ಓಂ ಗಂ ಗಣಪತಯೇ ನಮಃ. ಶ್ರೀಮಾತ್ರೇ ನಮಃ. ವೇದದ ಭಾಷೆಯು ಅಮೂಲ್ಯವಾದಂತಹ ಸಂಕೇತಗಳ ಒಂದು ದಿವ್ಯ ಭಂಡಾರವಾಗಿದೆ ಎಂಬುದನ್ನು ವೇದವನ್ನು ಅರ್ಥ ಮಾಡಿಕೊಂಡವರಿಗೆಲ್ಲ ತಿಳಿದ ವಿಷಯ. ಪರಮಾತ್ಮನು ಜಗತ್ತನ್ನು ರಕ್ಷಿಸುವ ಭಾರವನ್ನು ಹೊತ್ತಿದ್ದಾನೆ. ಆದರೆ ಜಗತ್ತು ಈ ವಿಷಯದಲ್ಲಿ ಅವನೊಡನೆ ಸಹಕರಿಸುವ ಭಾರವನ್ನು ಹೊತ್ತಿದೆ. ಒಬ್ಬನೇ ಆದ ಭಗವಂತನು ಬಹು ವಿಧವಾದ ಜಂತುಗಳ ಹೃದಯ ಗುಹೆಯಲ್ಲಿ ಏಕಕಾಲಕ್ಕೆ ಇದ್ದಾನೆ. ಈ ಜಗದ್ದಾದ್ಯಂತ ಭಾರವನ್ನು ಹೊತ್ತು ಸಾಕಾಗಿ ಬೇಸರವಾದಾಗ ಅವನು ಅಸ್ತಂಗತನಾಗುತ್ತಾನೆ. ಇದೇ ತಮಶಬ್ದ ವಾಚ್ಯವಾದಂತಹ ಪ್ರಳಯ. ಹೀಗೆ ಜಗತ್ತಿಗೆ ಅಮೃತ ಸ್ವರೂಪನೂ ಮೃತ್ಯು ಸ್ವರೂಪನೂ ಅವನೇ ಎಂದು ತಿಳಿದವರು ಹೇಳುವರು. ಜಗತ್ತಿನ ಸಂರಕ್ಷಕನು, ಧಾರಕನು, ಪೋಷಕನೂ ಅವನೇ ಎಂದು ಹೇಳುವರು. ಇವನನ್ನು ಜಗತ್ತು ಭರಿಸುವುದಾದರೆ ಅವನು ಧರಿಸುವನು. ಇದು ಬಹು ಸುಂದರವಾದಂತಹ ಶ್ರುತಿ ಪ್ರಸಂಗ. ಇಂತಹ ಅನೇಕ ಕಡೆಗಳಲ್ಲಿ ಸೂರ್ಯನೆಂದರೆ ಸಕಲ ಜಗತ್ತಿನ ಸೃಷ್ಟಿ, ಸ್ಥಿತಿ, ಲಯಗಳನ್ನು ಲೀಲೆಗಳನ್ನಾಗಿ ಉಳ್ಳಂತಹ ಭಗವಂತನೇ ಎಂದು. ಪ್ರಾಕೃತ ಕಣ್ಣಿಗೆ ಕಾಣುವ ಈ ಸೂರ್ಯನು ಅವನಿಗೆ ಕೇವಲ ಸಂಕೇತ ಮಾತ್ರವೆಂದು ಸ್ಪಷ್ಟವಾಗುವುದು. ಉದಾಹರಣೆಗೆ ಸೂರ್ಯನ ದೈವತ್ವವನ್ನು, ಮಹಿಮಾತ್ಮವನ್ನು ಹೇಳುವಂತಹ ಋಣ್ಯಮಂತ್ರವು ಈ ಮರ್ಮವನ್ನೇ ಶ್ರುತಪಡಿಸುತ್ತದೆ. ಯಾವನು ಇಲ್ಲದಿದ್ದರೆ ಜಗತ್ತೇ ಇರಲು ಶಕ್ಯವಿಲ್ಲವೋ, ಯಾವನ ಸಂಕಲ್ಪವು ಅನುಗ್ರಹಮಯವಾದರೆ ಜಗತ್ತಿನ ಸೃಷ್ಟಿ, ಸ್ಥಿತಿ, ಲಯಗಳೋ ಅವೇ ನಿಗ್ರಹ ರೂಪವಾದರೆ ಮಹಾಪ್ರಳಯವೋ ಅಥವಾ ಅವನೇ ಜಗತ್ತಿನ ಒಡೆಯ ಎಂದು ವೇದಗಳಲ್ಲಿ ವಿವಿಧ ರೂಪಗಳಲ್ಲಿ ಸೂರ್ಯ ಭಗವಾನನನ್ನು ವರ್ಣಿಸಲಾಗಿದೆ. ಸರ್ವಪ್ರೇರಕನಾದ ಸೂರ್ಯನು ಪ್ರತಿಯೊಬ್ಬ ಮಾನವನ ಹೃದಯಗತವಾದ ಅಂತರ್ರೋಗವನ್ನು, ಶರೀರಗತವಾದ ಬಾಹ್ಯ ರೋಗವನ್ನು, ಇವೆರಡೂ ರೋಗಗಳನ್ನು ನಾಶ ಮಾಡುವವನು ಸೂರ್ಯ ಭಗವಾನನೆಂದು ವೇದಗಳು ಒತ್ತಿ ಹೇಳುತ್ತವೆ. ಈ ಸೂರ್ಯ ಭಗವಾನನು ಹೃದ್ರೋಗದ ನಾಶಕನೆಂದೂ ಸಹ ವೇದಗಳಲ್ಲಿ ಉಲ್ಲೇಖವಿದೆ.
ಹೃದ್ರೋಗ ನಾಶಕನಾದ ಸೂರ್ಯ ಭಗವಾನನ ಅನುಗ್ರಹವನ್ನು ಪಡೆಯಲು ರೋಗಿಯಾದಂತಹ ಭಕ್ತನು ವೇದ ಸಂಸ್ಕೃತಿಯಲ್ಲಿ ಋಷಿಮುನಿಯರು ಹೇಳಿರುವ ಹೃದ್ರೋಗ ನಾಶಕ ಮಂತ್ರವನ್ನು ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು ಪ್ರತಿನಿತ್ಯವೂ ಸಹ ನೂರ ಎಂಟು ಬಾರಿ ಪಠಿಸಬೇಕು. ಈ ಮಂತ್ರವನ್ನು ಪಠಿಸುವ ಮುನ್ನ ಕೆಲವೊಂದು ನಿಯಮಗಳನ್ನು ಅನುಸರಿಸುವುದು ಸೂಕ್ತ. ಆ ನಿಯಮಗಳು ಏನು ಅಂದರೆ, ಈ ಹೃದ್ರೋಗ ನಾಶಕ ಮಂತ್ರವನ್ನು ಪಠಿಸುವಂತಹ ರೋಗಿಯಾದ ಭಕ್ತನು ಪ್ರತಿನಿತ್ಯವೂ ಸಹ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಶುಚಿರ್ಭೂತನಾಗಿ ಇಲ್ಲವೇ ಕೈಕಾಲುಗಳನ್ನು ತೊಳೆದುಕೊಂಡು ಶುಭ್ರವಾದಂತಹ ಬಟ್ಟೆಗಳನ್ನು ಧರಿಸಿ ಮೊದಲಿಗೆ ಗಣೇಶನ ಸ್ಮರಣೆ, ತದನಂತರ ಕುಲದೇವರ ಸ್ಮರಣೆ. ಇದಾದ ಮೇಲೆ ಆ ಭಕ್ತನು ಪೂರ್ವ ದಿಕ್ಕಿಗೆ ಮುಖ ಮಾಡಿ ಸೂರ್ಯೋದಯದ ಸಮಯದಲ್ಲಿ ಪೂರ್ವ ದಿಕ್ಕಿಗೆ ಮುಖ ಮಾಡಿ ರೋಗ ನಿವಾರಣೆಗಾಗಿ ಒಂದು ಸಂಕಲ್ಪವನ್ನು ಮಾಡಿ ತದನಂತರ ಕುಶಾಸನದಲ್ಲಿ ಕುಳಿತು ಈ ಹೃದ್ರೋಗ ನಾಶಕ ಮಂತ್ರವನ್ನು ಮಾಲೆಯ ಸಹಾಯದಿಂದ ನೂರ ಎಂಟು ಬಾರಿ ಜಪ ಮಾಡಬೇಕು. ಮಾಲೆ ಇಲ್ಲದಿದ್ದರೂ ಸಹ ತಾವುಗಳು ಹಾಗೆಯೇ ನೂರ ಎಂಟು ಬಾರಿ ಈ ಮಂತ್ರವನ್ನು ಜಪ ಮಾಡಬಹುದು. ಈಗ ನಾವು ಮಂತ್ರವನ್ನು ಒಮ್ಮೆ ನೋಡೋಣ. ಹೃದ್ರೋಗಂ ಮಮ ಸೂರ್ಯ ಹರಿಮಾಣಂಚ ನಾಶಯ. ಹೃದ್ರೋಗಂ ಮಮ ಸೂರ್ಯ ಹರಿಮಾಣಂಚ ನಾಶಯ. ಪ್ರತಿದಿನವೂ ಸಹ ಈ ಮಂತ್ರವನ್ನು ನೂರ ಎಂಟು ಬಾರಿ ಜಪ ಮಾಡಿದ ಮೇಲೆ ತಾವುಗಳು ಪೂರ್ವ ದಿಕ್ಕಿಗೆ ಮುಖ ಮಾಡಿ ಸೂರ್ಯ ಭಗವಾನನಿಗೆ ಆರ್ಘ್ಯವನ್ನು ನೀಡಬೇಕು. ಮುಖ್ಯವಾಗಿ ರೋಗ ನಿವಾರಣೆಗಾಗಿ ಸಂಕಲ್ಪವನ್ನು ಮಾಡುವಂಥ ಭಕ್ತನು ಒಂದು ವಿಷಯವನ್ನು ಗಮನದಲ್ಲಿ ಇಟ್ಟುಕೊಳ್ಳಬೇಕು. ಅದು ಏನು ಅಂದರೆ, ಪ್ರತಿ ಭಾನುವಾರದಂದು ಸಹ ಮದ್ಯ ಮಾಂಸ ಸೇವನೆ ಅನ್ನೋದು ತಮ್ಮಯ ಜೀವಿತಾವಧಿಯಲ್ಲಿ ಮಾಡಬಾರದು. ಇದನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು. ಹಾಗೆಯೇ ಈ ಮಂತ್ರವನ್ನು ಜಪ ಮಾಡುವಂತಹ ಕಾಲಾವಧಿಯಲ್ಲಿ ಮಧ್ಯದಲ್ಲಿ ಏನಾದರೂ ಸೂತಕ ಅನ್ನೋದು ಅಡ್ಡಿ ಬಂದಾಗ ಅಂತಹ ದಿನಗಳನ್ನು ಹೊರತುಪಡಿಸಿ ಮತ್ತೆ ತಾವುಗಳು ಮುಂದುವರಿಸಬಹುದು.
ಯಾವುದೇ ಕಾರಣಕ್ಕೂ ಕೂಡ ಬೇರೆಯವರನ್ನು ನಿಂದಿಸುವುದಾಗಲಿ, ಅವಮಾನ ಮಾಡುವುದಾಗಲಿ, ದರ್ಪವನ್ನು ತೋರುವುದಾಗಲಿ, ಇಲ್ಲವೇ ಕೆಟ್ಟ ಕಾರ್ಯಗಳಲ್ಲಿ ತೊಡಗುವುದಾಗಲಿ ತಾವುಗಳು ಮಾಡಲೇಬಾರದು. ಯಾವುದೇ ಕಾರಣಕ್ಕೂ ಕೂಡ ಮದ್ಯ ಮಾಂಸ ಸೇವನೆ ಮಾಡಬಾರದು. ಇವೆಲ್ಲವನ್ನೂ ಕೂಡ ತಾವುಗಳು ನೆನಪಿನಲ್ಲಿ ಇಟ್ಟುಕೊಂಡು ನಡೆದುಕೊಳ್ಳಿ. ಪ್ರಸ್ತುತ ಈ ಮಂತ್ರವು ರೋಗಶಾಂತಿಗಾಗಿ ಉಪಯೋಗಿಸಲ್ಪಡುವ ತಕ್ಕದ್ದೆಂದು ಅನುಕ್ರಮಣಿಕೆಯಲ್ಲಿ ಹೇಳಲ್ಪಟ್ಟಿದೆ. ಹಿಂದೆ ಈ ಹಕ್ಕನ್ನು ಪ್ರಸಕಣ್ವ ಋಷಿಯು ಉಪಯೋಗಿಸಿ ಪ್ರಾರ್ಥಿಸಲು ಅವನ ಚರ್ಮ ಸಂಬಂಧವಾದ ರೋಗವೂ ಸಹ ನಾಶವಾಯಿತಂತೆ. ಹಾಗೆಯೇ ಶೌನಕರು ಬೃಹದ್ದೇವತೆಯಲ್ಲಿ ಈ ಮಂತ್ರವು ಪಾಪ ಪ್ರಣಾಶಕವೆಂದು, ರೋಗ ನಿವಾರಕವೆಂದು, ವಿಶಾಪಕಾರಕವೆಂದು, ಭಕ್ತಿ ಮುಕ್ತಿ ಫಲಪ್ರದವೆಂದು ಸಹ ವರ್ಣಿಸಿದ್ದಾರೆ. ಆರೋಗ್ಯಂ ಭಾಸ್ಕರಾತ್ ಇಚ್ಛೇತ್ ಎಂಬ ಮಾತು ಇದಕ್ಕಾಗಿಯೇ ಬಂದಿದೆ. ಆದುದರಿಂದ ಅಂತರಂಗ ಜೀವನದ ರೋಗಗಳ ನಿವಾರಣೆಗೆ ಭಗವಂತನ ಸ್ತೋತ್ರವೇ ದಿವ್ಯ ಔಷಧ ಎಂಬುದನ್ನು ನಾವು ಅರಿಯಬೇಕು. ಪ್ರತಿಯೊಬ್ಬ ಮಾನವನ ನಿತ್ಯ ಶತ್ರುಗಳು ಯಾರು ಅಂದರೆ ಅವನಲ್ಲಿರುವಂತಹ ರೋಗಗಳೇ ಎಂದು, ಅವುಗಳನ್ನು ನಿಗ್ರಹಿಸಲು ಶಕ್ತಿ ಇಲ್ಲದ ಮಾನವನಿಗೆ ಈ ವಿಷಯದಲ್ಲಿ ಸಹಾಯಕನಾಗಿರುವವನೇ ಭಗವಂತ ಅಂತ ವೇದಗಳು ಘೋಷಿಸುತ್ತವೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.